ತಾಲೂಕಿನಲ್ಲಿ ಸುಮ್ಮನೆ ಇರ್ರಿ, ಹಿಂಗೆಲ್ಲ ಮಾಡಿ ಮಾಡೇ ಮಾಡೇನೆ ಇವತ್ತು ಅಧ್ವಾನ ಆಗಿರೋದು. ಅಲ್ಲ ಸರ್, 2 ಕೋಟಿ ರೂಪಾಯಿ.
ಗಲಾಟೆ ಮಾಡಬೇಡಿ. ನೆಲಮಂಗಲ ತಾಲೂಕಿನಲ್ಲಿ ನಮ್ಮ ತಾಲೂಕು ಆಡಳಿತ ಭ್ರಷ್ಟಾಚಾರದ ಕೂಪಾಗಿದೆ. ನಾವು ಈಗಾಗಲೇ ಸುಮಾರು 10-15 ವರ್ಷದಿಂದ ನಾವು ಇಲ್ಲಿ ಕಾರ್ಯಗತ ಮಾಡ್ತಾ ಇದ್ದೀವಿ.
ತಹಶೀಲ್ದಾರ್ ಏನ್ ಭ್ರಷ್ಟಾಚಾರ? ಎಲ್ಲಿ ಭ್ರಷ್ಟಾಚಾರ ಸಾಕ್ಷಿ ಸಮೇತ ಕೊಟ್ರೆ
ಹೇಳ್ತೀನಿ ಸ್ವಾಮಿ, ಯಾವುದು ಅಂತ ಸಾಕು ಇಲ್ಲ, ಕೊಡ್ತೀನಿ ಸ್ವಾಮಿ, ಎಲ್ಲ ಇಲ್ಲೇ ತಂದಿದ್ದೀನಿ ಸ್ವಾಮಿ, ಎಲ್ಲ ಕೊಡ್ರಿ, ತೋರಿಸ್ರಿ.
ಕೊಡಿ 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 ಕೊಡಿ.
ನಮ್ಮ ನೆಲಮಂಗಲ ತಾಲೂಕಿನಾದ್ಯಂತ ರೈಲ್ವೆಗೆ ಅಕ್ವಿಜೇಷನ್ ಆಗಿದೆ. ಮತ್ತೆ
ಅಕ್ವಜಿಷನ್ ಆಗಿರೋದಕ್ಕೂ ಭ್ರಷ್ಟಾಚಾರಕ್ಕೆ ಏನ್ ಸಂಬಂಧ ಐತೆ ಸ್ವಾಮಿ?
ಸ್ವಾಮಿ ಹೇಳ್ತೀನಿ ಸ್ವಾಮಿ, ಸರ್ ಸರ್ ಹೇಳಿ,
ಅಲ್ಲಲ್ಲ, ಒಂದ್ ನಿಮಿಷ, ಈ ವಿಚಾರನ ನಾನು ಭ್ರಷ್ಟಾಚಾರದ ಕೂಪ ಆಗೈತೆ ಅನ್ನೋದನ್ನ ಒಪ್ಪಕ್ ತಯಾರಿಲ್ಲ.
ನಾನು ನಿನ್ನ ಹೇಳ್ತೀನಿ
ನನ್ನ ಕಾಲದಲ್ಲಿ ನಾನು ಅಧಿಕಾರಿಗಳನ್ನ 1 ರೂಪಾಯಿ ಒಂದು ಕಾಫಿ ಕುಡಿದ್ರೆ ಹಾಕಿದ್ದೀನಿ. ದಿನ ಬೆಳಗ್ಗೆ ಆದ್ರೆ ರೈತರು ಸಾರ್ವಜನಿಕರಿಗೂ ನನ್ನ ಹತ್ರಕ್ಕೆ ಯಾರು ಬರ್ತಾರೆ, ಕಚೇರಿಗೆ ಯಾರು ಹೋಯ್ತಾರೆ, 4 ಕಾಡಿ ತಗೊಳ್ದಿದ್ರೆ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಮಾಡ್ಕೊಡ್ತಾವ್ರೆ. ಅವ್ರೇನಾದ್ರೂ ದುಡ್ಡು ತಗೊಂಡಿದ್ದ ನಿದರ್ಶನ ನನ್ ಗಮನಕ್ಕೆ ತಗೊಂಬಂದ್ರೆ ಎಲ್ಲಾರನ್ನೂ ಎತ್ತಗಡಿ. ದಯವಿಟ್ಟು ನೀವು ಹಿರಿಯರು, ನಿಮ್ಗೆ ಗೌರವ ಕೊಡ್ಬೇಕು, ನಿಮ್ ತಾಲೂಕು ಕೊಡ್ಬೇಕು, ಕೈಲಲ್ಲಿ ಮಾಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸರ್, ಓಕೆ,
ನಾನು ಇಷ್ಟೆಲ್ಲ ಮಾಡ್ತಾ ಇರೋನಿಗೆ ಭ್ರಷ್ಟಾಚಾರದ ಕೂಪ ಆಗೈತೆ ಅನ್ಬಿಟ್ರೆ ಸಾಕ್ಷಿ ಕೊಡಿ. ಯಾವ ಅಧಿಕಾರಿ, ತಹಶೀಲ್ದಾರ್ ಯಾರ ಹತ್ರ ರೈತರ ಹತ್ರ ದುಡ್ಡು ತಗೊಂಡವ್ರ ಹೋಗ್ಲಿ ಕೇಳಿದ್ರು ನನ್ಗೆ ಹೇಳಿ.
ಕೊಡ್ತೀನಿ ಸರ್. ಬನ್ನಿ,
ಒಂದ್ ಗಂಟೆ ಮಡಗಲ್ಲ, ಒಂದ್ ಗಂಟೆ ಮಡಗಲ್ಲ ಅಂತ ತಹಶೀಲ್ದಾರ್ನ.
ತೋರಿಸಿ, ಕೊಡ್ರಿ, ಕೊಡಿ.
ಏನಾಗಬೇಕಿದು?
ಸ್ಟೇ ಇದೆ ಸರ್.
ಆಯ್ತು ಸ್ವಾಮಿ, ನೀವು ಭ್ರಷ್ಟಾಚಾರಕ್ಕೆ ಸಾಕ್ಷಿ ಕೊಡಿ.
ನಾನು ಹೇಳ್ತೀನಿ ಸರ್, ನಾನು ಕೊಡ್ತೀನಿ ಸ್ವಾಮಿ.
ಭ್ರಷ್ಟಾಚಾರಕ್ಕೆ ದುಡ್ಡು ಒಂದ್ ನಿಮಿಷ. ಭ್ರಷ್ಟಾಚಾರ ಅಂದ್ರೇನು? ದಿನ ಅಲ್ಲಲ್ಲ, ಸರ್ಕಾರಿ ಕಟ್ಟಿ ಕೆಲಸಕ್ಕೆ ಏನ್ ನೀವು ಬರ್ತೀರಾ, ಅದ್ರಲ್ಲಿ ಅವರು ದುಡ್ಡನ್ನ ಸಾರ್ವಜನಿಕರ ಹತ್ರ, ರೈತರ ಹತ್ರ ದುಡ್ಡಿಗೆ ವಸೂಲಿಗೆ ಅವರು ಕೇಳಿರ್ಬೇಕು, ನಿಮ್ಗೆ ನೀವು ಕೊಟ್ಟಿರ್ಬೇಕು, ಅದನ್ನ ಭ್ರಷ್ಟಾಚಾರ ಅಂತಾರೆ. ನಿಮ್ ಕೆಲಸಕ್ಕೆ ಅಕ್ವಜೇಷನ್ ಆಗಿರೋದಕ್ಕೆ ಮತ್ತೊಂದಕ್ಕೆ ಅವ್ರೇನಾದ್ರೂ ಅದನ್ನ ಕ್ಲಿಯರ್ ಮಾಡ್ಕೊಡಕ್ಕೆ ದುಡ್ಡು ಕೇಳಿದ್ರು ಹೇಳಿ, ನಾನು ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಒಂದೇ ಸಾರಿ ನಾನು ಜನಕ್ಕೆ ಒಳ್ಳೇದಾಗ್ಲಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಇರ್ಲಿ, EO ಇರ್ಲಿ, ಮತ್ತೊಬ್ರು ಇರ್ಲಿ, ಯಾರ ಹತ್ರ ದುಡ್ಡು ತಗೋತಾರೆ. ಏಕಾಏಕಿ ಯಾವುದೋ ಸಂದರ್ಭಕ್ಕೆ ಭ್ರಷ್ಟಾಚಾರದ ಕೂಪ ಆಗೈತೆ, ಹೌದು, ಹಾಗಾಗಿದ್ರೆ ಯಾವುದೇ ಒಬ್ಬ ಅಧಿಕಾರಿನ ನಿಮ್ಮ ಎದುರುಗಡೆನೇ ಆಚೆ ಕಳಿಸಿ, ಒಂದು ನಿಮಿಷ ಮಾಡಿಕೊಳ್ಳಲ್ಲ. ಇಡೀ ತಾಲೂಕಲ್ಲಿ ಆ ಥರ ಸಾಕ್ಷಿ ಕೊಡ್ಬೇಕು.
ಸಾಕ್ಷಿ ಅದೇ ನಾವು ಕೊಟ್ಟಂಗೆ ಕೊಟ್ಟು ಆಮೇಲೆ ಫೋಟೋ ಗಿಟೋ ತಗೊಂಡು ಹಂಗೆ ಕೊಡ್ಬೇಕಷ್ಟೇ.
ಕೇಳಿ ಕೇಳಿ ಸ್ವಾಮಿ, ಸಾಕ್ಷಿ ಅಂದ್ರೆ ನೀವು ಕೊಟ್ಟಿದ್ನ ಫೋಟೋ ಹಿಡ್ಕೊಂಡು ವಿಡಿಯೋ ಕೊಡಿ ಅಂತಲ್ಲ.
ಹಾಂ,
ತಹಶೀಲ್ದಾರ್ ದುಡ್ಡು ಕೇಳವ್ರ ನಿಮ್ ಕೆಲಸ ಮಾಡಕ್ಕೆ, EO ದುಡ್ಡು ಕೇಳವ್ರ, ಗ್ರೇಡ್ 2 ತಹಶೀಲ್ದಾರ್ ದುಡ್ಡು ಕೇಳವ್ರ, ಅಥವಾ ಯಾರಾದ್ರೂ ರೆವಿನ್ಯೂ ಇನ್ಸ್ಪೆಕ್ಟರ್ ನಿಮ್ಮ ಹತ್ರ ಬಲಂತ ಮಾಡ್ತಾವ್ರ, ಅದ್ರ ಸಾಕ್ಷಿ ಕೊಡ್ರಿ ಅಂತ ಕೇಳ್ತಾರೆ. ದಯವಿಟ್ಟು ಒಂದ್ ಕಡೆ ಕರ್ಸಿ ನಮ್ಮ ಮುಂದಕ್ಕೆ.
ಆಯ್ತು ಸ್ವಾಮಿ, ಓಕೆ.
ಹಾ ಹೇಳಿ.
ಕೊಡಪ್ಪ ನಿಮ್ಗೆ
ಇಲ್ಲ ಇಲ್ಲ ಇದು
ಸ್ವಾಮಿ, ಇದು ಸರ್ವೆ ನಂಬರು 122, ಇದು ಸಾಂದ್ರನವರ ಇನಾಮ ಕೆಂಪೋಡು.
ಮಂಜೂರಾತಿ ಮುಂಚೆನೆ, ಜೋರ ಮಂಜೂರಾತಿ
ಸ್ವಲ್ಪ ಜೋರ ಮಾತಾಡಿ, ಜೋರ ಮಾತಾಡಿ, ಕೇಳಿಸ್ತಿಲ್ಲ.
ಕೇಳಿಸಲ್ ಬಿಡಿ, ನಿಧಾನಕ್ಕೆ ಹೇಳಿ, ಕೇಳಿಸ್ತದೆ.
ಮುಂಚೆನೆ ಕ್ರೈಕ್ ತಗೊಂಡಿದ್ದಾರೆ ಭೂ ಮಾಲೀಕರು. ಕ್ರೈಕ್ ಪತ್ರದ ಪ್ರಕಾರ ಇವರು ಏನು ಮಾಡಬೇಕಾಗಿದೆ, Lakshman Gowda versus state of Karnataka ಅಂದರೆ ಗ್ರ್ಯಾಂಟ್ ಆಗದಲೇ ಮುಂದೆನೆ ತಗೊಂಡ್ರೆ ಕ್ರೈಕ್ ಪ್ರಕಾರ ಅವರು ಖಾತೆ ಮಾಡಬೇಕು ಅಂತ ಆದೇಶ ಇದೆ. ತಹಸೀಲ್ದಾರ್ ಏನು ಮಾಡ್ತಾರೆ ಅಂದರೆ, ಇದು AC ಕೋರ್ಟ್ನ ಸ್ಟೇ ಇದೆ. ಸ್ಟೇ ಇದ್ರೂ ಕೂಡ ಇವ್ರೇನು ಮಾಡ್ತಾರೆ ಅಂತಂದರೆ, ಮತ್ತೆ ಅದನ್ನು ಸ್ಟೇ ಇಲ್ಲಿ ಮೆನ್ಷನ್ ಅವ್ರು ಮಾಡಿದ್ರು ಕೂಡ ರಾತ್ರಿ 2 ಗಂಟೆ 11 ಗಂಟೆನಲ್ಲಿ ಹೆಬ್ಬೆಟ್ಟು ಕೊಡ್ತಾರೆ.
11:30 ಯಾರಾದ್ರೂ ತಮ್ಮ ಕೊಡ್ತಾರ ಸರ್?
ಲೆಕ್ಕ ಹಾಕೊಳ್ಳಿ ಸ್ವಾಮಿ.
ಯಾರು?
ಇದೇ ತಹಸೀಲ್ದಾರ್ ಸ್ವಾಮಿ 11 ಗಂಟೆನಲ್ಲಿ Lakshmanagowda versus state of
ಯಾರೇ ಆಗ್ಬಿಟ್ರಿಲ್ಲ, ನೀವು ಹೇಳ್ಬೇಕು ಈಗ. ಯಾವ ಅಧಿಕಾರಿನಾಗ್ಲಿ 11:30 ಹೆಂಗ್ ತಮ್ಮ ಕೊಡ್ತಾರೆ?
ಆಯ್ತು, ಒಂದ್ ನಿಮಿಷ.
Karnataka ಹೇಳಿ ಸ್ವಾಮಿ.
11 ಗಂಟೆಗೆ ತಂದು ಕೊಡಬಾರ್ದು ಅಂತ ಎಲ್ಲಿಲ್ಲ.
ಇಲ್ಲ ಸರ್, ತಪ್ಪಿದು ಸರ್, ತಪ್ಪು ಸರ್.
ಕೇಳಿ ಸ್ವಾಮಿ ಯಜಮಾನ್ರೆ, ಕೇಳಿ ಒಂದ್ ನಿಮಿಷ.
ನೀವು ಆ ರೀತಿ ಎಲ್ಲ ಹೇಳಂಗಿದ್ರೆ ನಾವು ಇಲ್ಲಿಂದ ಹೊರಡ್ತೀವಿ ಸರ್, ಆಯ್ತಾ?
ಇಲ್ಲಿ ಇಲ್ಲಿ ಒಡಬೇಡಿ, ಕೇಳಿ ಕೇಳ್ರಿ ಯಜಮಾನ್ರೆ.
ರಾತ್ರಿ 11:30ಗೆ ನೀವು ತಮ್ಮ ಕೊಡ್ತಾರೆ, ನೀವು
ಇಲ್ಲಿ ನಾನೇನು ಜಗಳ ಮಾಡಕ್ ಬಂದಿಲ್ಲ.
ಇಲ್ಲ ಸರ್, ದಯವಿಟ್ಟು
ಇಲ್ಲಿ ಕೇಳಿ,
ಸಮರ್ಥನೆ ಮಾಡೋದಂದ್ರೆ ಹೆಂಗೆ?
ಬೇಡಿ ಸರ್.
ನಾನು ಅದಕ್ಕೆ ಪೂರ್ತಿ ಹೇಳ್ತೀನಿ,
ಹಾ
ಹೇಳಿ
ಕೇಳಿ ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಕೇಳ್ತೀನಿ ಕೇಳಿ ಸ್ವಾಮಿ.
ಹಾ ಇರಿ ಇರ್ರಿ ಇರ್ರಿ, ಒಂದು ನಿಮಿಷ ಯಜಮಾನ್ರೆ, ಇರ್ರಿ
ಎಲ್ಲ ನಾವು ಬಡವ್ರೆ, ಎಲ್ಲರೂ ಬಡವ್ರೆ ಕ್ಷೇತ್ರದಲ್ಲಿರೋರು. ಇವತ್ತು ಸಂಜೆ ಪುಷ್ ಮಾಡಿರ್ತಾರೆ ತಹಸೀಲ್ದಾರು. ಇದೇ ತಾಲೂಕಲ್ಲ, ಕೆಲವು ಸಂದರ್ಭದಲ್ಲಿ ರಾತ್ರಿ 12 ಗಂಟೆವರೆಗೂ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅವತ್ತು ಕೊಟ್ಟಿರ್ಬೋದು. ನಿಯಮ ಬಾಹಿರವಾಗಿ ಕೊಟ್ಟಿದ್ರೆ ತಹಸೀಲ್ದಾರ್ ಮೇಲೆ ಕ್ರಮ ಆಯ್ತದೆ.
ಸ್ಟೇ ಇದ್ದಾಗ ಹೆಂಗ್ ಸರ್ ಕೊಡ್ತಾರೆ?
ಹೌದು ಮುಂದೆ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಡಿ. ಸ್ಟೇ ಇದ್ದಾಗ ಕೊಟ್ಟರೆ ನೀವು ಅಪೀಲ್ ಹೋಗಿ. ಯಾರು ನೀವೇನ್ರಿ ತಂದು ಕೊಟ್ಟಿದ್ದು?
ಹೌದು ಸರ್, ನಾನು ಎಲ್ಲ ಫೈಲು ಮನೆಗೆ ಹೋದ್ಮೇಲೆ ಮಾಡೋದು.
ಹೌದು, AC ಅವರು ಈ ಥರದ ಫೈಲ್ ಸಿಗ್ತವೆ.
ಸಾವಿರಾರು ಫೈಲ್, 5,000 10,000 ಫೈಲ್ ಈ ಥರ ಸಿಗುತ್ತೆ ಸರ್.
ಅವ್ರು ಬಿಡುವಾಗಿದ್ದಾಗ ತಮ್ಮನ 11 ಗಂಟೆಗೆ ಕೊಡಬೇಕು, 12 ಇರಿ ಅಮೃತ ಹೇಳ್ತೀನಿ.
ಇಲ್ಲಿ ಬೆಳಗ್ಗೆ ಕೂತ್ಕೊಂಡು ಮಾಡ್ತಾ ಇದ್ರಿ ಇವ್ರನ್ನ ಅಟೆಂಡ್ ಮಾಡಕ್ಕೆ.
ನಿಯಮ ಬಾಹಿರವಾಗಿದ್ದರೆ, ಅವರು ಕಾನೂನು ವಿರುದ್ಧ ಮಾಡಿದ್ರೆ ನೀವು ಅರ್ಜಿ ಕೊಡಿ, ನನಗೂ ಕೊಡಿ, ಅವ್ರ ಮೇಲೆ ಇರ್ತಾ ಗೊತ್ತಾಗುತ್ತೆ.
ಸರ್. ನಮಗೆ ಗೊತ್ತಿರೋ ಪ್ರಕಾರ, ಜ್ಞಾನಾರ್ಜನ ಪ್ರಕಾರ ಸರ್, 24 ಕ್ಷೇತ್ರದಲ್ಲೂ, 224 ಕ್ಷೇತ್ರದಲ್ಲೂ ಎಲ್ಲ ACಗಳು, ಎಲ್ಲ DCಗಳು ತಮ್ಮ ಕೊಡ್ಬೇಕಾಗಿರೋದು ಬೆಳಗ್ಗೆ 10:30ಯಿಂದ 5:30 ಒಳಗಡೆ ಕೊಡಬೇಕು ಸರ್ವರ್.
ನೀವು ಕೇಳಿ ಸ್ವಾಮಿ, ನೀವು ಕೇಳ್ರಿ ಯಜಮಾನ್ರೆ. ನಿಮ್ ಪರ ನಿಮ್ ಇಲ್ಲ ಇಲ್ಲ, ಅವೆಲ್ಲ ನಾನು ಒಪ್ಪಲ್ಲ, ಅವೆಲ್ಲ ಒಪ್ಪಲ್ಲ, ನನ್ಗೆ ಗೊತ್ತದೆ, ನಮ್ಗೆ ಇಲ್ಲಿ ಕೇಳ್ರಿ ಸ್ವಾಮಿ, ನಿಮ್ಮ ಪರನೇ ನಾನು ಇದ್ದೀನಿ, ನನಗೆ ಅರ್ಜಿ ಕೊಡಿ.
ಮತ್ತೆ ನಮ್ಗೆ ಯಾಕಿರಲ್ಲ, ಜನಸಾಮಾನ್ಯರಿಗೆ ಯಾಕಿರಲ್ಲ?
ಕಾನೂನು ವಿರುದ್ಧ ಇಷ್ಟು ಗಂಟೆಯಲ್ಲಿ ಇವರು ತಂದು ಕೊಟ್ಟವ್ರೆ, ಇದು ಕಾನೂನು ವಿರುದ್ಧ ಆಗೈತೆ, ನಮಗೆ ನ್ಯಾಯ ಕೊಡಿ ಅಂತ ಕೊಡಿ, ನನಗೂ ಕೊಡಿ.
ಆಯ್ತು ಸರ್, ಕೊಡೋಣ.
ನಾನು ಮೇಲಿನ ಅಧಿಕಾರಿಗಳಿಗೆ ಕೇಳ್ತೀನಿ, ಇದು ತಹಸೀಲ್ದಾರ್ ಕೊಡ್ಬೋದಾ ಕೊಡ, ಅವರು ಕೊಡ್ಬೋದು ಅನ್ನೋದಾದ್ರೆ ಅದು ಸರಿ, ಕೊಡ್ಬೋದಿಲ್ಲ ಅವರು ತಪ್ಪು ಅನ್ನೋದಾದ್ರೆ ಅದು ಕಾನೂನು ವಿರುದ್ಧ ಇದ್ರೆ ಖಂಡಿತ ತಹಸೀಲ್ದಾರ್ ಮೇಲೂ ಶಿಕ್ಷೆ ಮಾಡ್ತಾನೆ, ನಿಮ್ಗೆ ಆಗಿರಕ್ಕಂಥ ತೊಂದರೆಗೂ ನ್ಯಾಯ ಕೊಡ್ತೀನಿ.
ಆಯ್ತು ಬಿಡಿ ಸರ್. ಈಗ ಇರೋಣ ಇರೋಣ ಇರೋಣ
ಆಯ್ತು ಸ್ವಾಮಿ.
ಅದನ್ನೇ ಸೇರಿಸ್ಕೊಡಿ ಸ್ವಾಮಿ.
ಸಾಹೇಬ್ರೆ, ನಿಮಗೆ ನಾವು ಈಗ ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಇದಾರಲ್ಲ, ಯಾರು ನಮ್ಮ ಆರಮ್ಯ,
ಕಟಾರಿಯ
ಕಟಾರಿಯ ನಮಗೆಲ್ಲ
ಅವ್ರ ಹತ್ರ ಒಂದು ಇನ್ಸ್ಟ್ರಕ್ಷನ್ ತೊಗೊಂಬರ್ತೀವಿ.
ಹಾ
ಏನಂತ ಸರ್, ನೀವು ಅವ್ರು ಸರ್ವರ್ ಕೊಡೋದಕ್ಕೆ ಏನೇನು ಟೈಮಿಂಗ್ಸ್ ಕೊಟ್ಟಿದ್ದೀರಾ? ಎಲ್ಲ ನಿಮಗೆ ಅಂತಲ್ಲ ಸರ್, ಇಡೀ ಕರ್ನಾಟಕದ 224 ಕ್ಷೇತ್ರದಲ್ಲಿ ಟೈಮಿಂಗ್ಸ್ ಇದೆಯಾ ಸರ್ವರ್ಗೆ ತಮ್ಮ ಕೊಡೋದಕ್ಕೆ?
ಮಲ್ಲಾಪುರದ ಅಕ್ರಮ ತೋರಿಸಿ ಸರ್, ಮಲ್ಲಾಪುರದ ಅಕ್ರಮ.
ಇರ್ರಿ ಒಂದು ನಿಮಿಷ ಕೃಷ್ಣಮೂರ್ತಿಗಳೇ, ಸರ್ವರ್ ತಗೊಂಬರೋದಕ್ಕೆ ಎಷ್ಟು ಟೈಮಿಂಗ್ಸ್ ಕೊಡಿ,
ಇದು ಆಕ್ಚುಲಿ ಏನ್ರಿ
ಆಯ್ತಾ?
ಸರ್ ಏನು ಗೊತ್ತಿಲ್ಲ ಸರ್, ಈಗ ಹೇಳಿದ್ರೆ ನಾವು ಪರಿಶೀಲನೆ ಮಾಡಿ ಹೇಳ್ಬೋದು.
ಗೊತ್ತಿಲ್ದ್ರೆ ಯಾರೋ ತಮ್ಮ ಕೊಡ್ತಾರ ಸರ್?
Lakshmanagowda versus state of Karnataka.
ಇದು ಯಾವುದೋ
ನೋಡಿ ಸ್ವಾಮಿ, ಒಂದ್ ಹೇಳ್ತೀನಿ ಕೇಳಿ.
Lakshman Gowda versus State of Karnataka.
ಆಯ್ತು, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಯಜಮಾನ್ರೆ. ನಿಮ್ಗೆ ಅಧಿಕಾರಿಗಳಿಂದ ಏನಾದರೂ ತೊಂದರೆ ಆಯ್ತಾ ಇದ್ರೆ ಕಾನೂನಿಗೂ ನಮಗೂ ಸಂಬಂಧ ಇರಲ್ಲ. ಯಾಕಂದ್ರೆ ನ್ಯಾಯಾಲಯ ಇರ್ತದೆ, ನೀವು ಕೋರ್ಟ್ಗೆ ಹೋಗ್ಬೋದು, ತೊಂದರೆ ಆಗ್ಬೋದು. ನಮ್ಮ ತಾಲೂಕಿನ ಅಧಿಕಾರಿಗಳು ಏನಾದರೂ ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರೆ ಇರಿ ಒಂದ್ ನಿಮಿಷ ಇರಪ್ಪ ಅಣ್ಣ, ವಿಡಿಯೋ ಆಫ್ ಮಾಡಪ್ಪ.
ಸರ್, ಈಗ ಆಗಿರೋದು ಅನ್ಯಾಯನೇ ಅಲ್ವಾ ಸರ್ ಅದು?
ಏನು ಕೀಟ ಬಂದ್ಬಿಡಲ್ಲ ವಿಡಿಯೋ ಮಾಡ್ಬಿಟ್ರೆ.
ಸರ್, ಅದು ಏನಿಲ್ಲ
ನಾವು ಮಾಡಲ್ಲ
ಇಲ್ಲೇ ನಾವೇನು ಮಾಡಬಾರ್ದು, ಯಾರು ಅವರು ಮಾತಾಡ್ತಾ ಇಲ್ಲ, ನಾವು ಮಾತಾಡಲ್ಲ.
ಸರ್.
ಆಫ್ ಮಾಡು ವಿಡಿಯೋ, ಒಂದ್ ನಿಮಿಷ ಆಫ್ ಮಾಡು.
ಎಲ್ಲ ಸಾರ್ವಜನಿಕವಾಗಿ ಮಾಡ್ತಾ ಇರೋದು ಬಿಡ್ರಿ, ಸಾರ್ವಜನಿಕ.
ನಾವು ಕೂಡ ಪರ್ಮಿಷನ್ ತಗೊಂಡೆ ಸ್ವಾಮಿ ಮಾಡ್ತಾರೆ.
ಮಾಡೋಣ. ನಿಮ್ಮ ಹೋರಾಟಕ್ಕೆ ನನ್ನ ಸಹಕಾರ ಬೆಂಬಲ ಇರ್ತದೆ. ತಾಲೂಕಿನ ಯಾವುದೇ ಅಧಿಕಾರಿ, ಒಬ್ಬ VA ಇಂದ ಹಿಡ್ಕೊಂಡು ತಹಸೀಲ್ದಾರ್ವರೆಗೂ ನಿಮ್ಗೆ ತೊಂದರೆ ಕೊಟ್ಟು ದುಡ್ಡು ಕೇಳೋದಾಗ್ಲಿ, ನಿಮ್ಮ ಕೆಲಸಕ್ಕೆ ತೊಂದರೆ ಕೊಡೋದಾಗ್ಲಿ, ಕೆಲಸ ನಿಧಾನ ಮಾಡೋದಾಗ್ಲಿ, ಒಂದು ಫೋನ್ ಮಾಡಿದ್ರೆ ನಾನು ಅಟೆಂಡ್ ಮಾಡ್ತೀನಿ, ನಾನು PA attend ಮಾಡ್ತಾರೆ. ನಾವು ವಾಪಸ್ ಮೆಸೇಜ್ ಮಾಡಿದ್ರೆ ನಾನು ಇಮಿಡಿಯೇಟ್ ಫೋನ್ ಮಾಡ್ತೀನಿ. ಅಂಥ ಸಂದರ್ಭದಲ್ಲಿದ್ದು ನಿಮ್ಮ ಜೊತೆ ನಾನು ಇರ್ತೀನಿ. ತಹಸೀಲ್ದಾರ್ ಅವರಿಂದ ಏನಾದರೂ ಕಾನೂನು ವಿರುದ್ಧವಾಗಿ ನಡೆದಿದ್ರೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸಿವಿಲ್ ಮ್ಯಾಟ್ರನ್ನ, ನೀವು ಕೋರ್ಟಲ್ಲಿರೋ ಮ್ಯಾಟ್ರನ್ನ ನನ್ನ ಗಮನಕ್ಕೂ ಅವ್ರ ಗಮನಕ್ಕೂ ತಂದ್ರೆ ನಾವು ಪರಿಹಾರ ಮಾಡ್ತೀವಿ.
ಸಾಹೇಬ್ರೆ, ನಮ್ ಕ್ಲಾರಿಫಿಕೇಶನ್ ಏನ್ ಗೊತ್ತಾ ಸಾಹೇಬ್ರೆ?
ನಾನು ನಿಮ್ಮ ಪರ ರೀ.